ಬಾ ತಂಗಿ, ಜಲ್ದಿ ಜಲ್ದಿ ಹೋಗೋಣ. ಹಾ, ಬರೇ ಇಲ್ಲೇ ಟೈಮ್ ಆಯ್ತು ನಮ್ದು. ಮುಂಜಾನೆ ಬಿಡೋರಿದ್ದೀವಿ, ಹಂಗ ಹಿಂಗ ನಿಮ್ನಾಗ ನೀ ಯಾವ ಹೋಗ್ಬೇಕು ಅಂತ ಹಂಗ ಈಗ ಬಂದಾರ ಕುಂದ್ರಿ ಹಂಗ ಹಿಂಗ ಅನ್ಕೋತ ಲೇಟೇ ಆಯ್ತು. ಬಾ, ಈಗ ಮಧ್ಯಾಹ್ನ ಒಂದ್ ಬಸ್ ಐತಿ, ಎರಡರ ಪಟ್ಟಣ ಹೋಗೋಣ.
ಹ್ಞೂ ನಡಿಬೆ. ಮತ್ತ ನಮಗರ ಏನ್ ಗೊತ್ತಿತ್ತನ ಬರ್ತಾರ ಅನ್ನೋದು. ಏನು ಫೋನ್ ಇಲ್ಲ ಏನಿಲ್ಲ. ಒಮ್ಮೆ ಬಂದ ಅವ್ರ ಅವ್ವನು ಮತ್ತೆ ಬ ಬಿಡ್ಬೇಕನ್ನೋದ್ರ ಈಗ ಬಂದಾರ ನಿಂದ್ರಿ ಅಂತ ಅಂದ್ರ ನಮ್ಮ ಅತ್ತೆಯರು. ಮತ್ತೇನ್ ಮಾಡೋದು? ಆಯ್ತ್ ನಡಿ, ಮಧ್ಯಾಹ್ನದ ಬಸ್ ಐತಿ, ಈಗ ಒಂದಾಗೈತಿ, ಅದೇನ್ ಬಸ್ ಸ್ಟ್ಯಾಂಡ್ ಸಮೀಪ ಐತಿ, ಹೋಗು ನಡಿ.
ಇಲ್ಲಿದ್ದಾಗ ಬರೇ ನಿಮ್ನಾಗೇನ್ ಕೈಯಾಗ ಏನೋ ಬೇಕು ಬಂದ ಒಂದಿಟ್ಟು ಆಸರ ಇಬ್ರು ಕೂಡ ಮಾಡ್ಕೊಂಡ್ ಹೋಗ್ತೀರ ಅಂದ್ರ ಇದೇನವ ಉಲ್ಟಾ ಐತಲ್ಲ, ಆಕಿನೇ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕೋದಾಗೈತಿ ನೀನು. ಈ ಪಟ್ಟೆನ ಒಂದ್ ಆಟೋನೇ ಸಿಗುದಿಲ್ಲವ ನಿಮ್ಮ ಊರಾಗ, ಅದೇ ಜಡ ಹಿಡಿತೈತಿ ನೋಡು. ಪಟ ಪಟ ಹೋಗಿ ಮುಟ್ಟೆ ಅನ್ನಕ್ಕಿಲ್ಲ, ದೂರ ಬರ ಹಾದಿ.
ಹೌದು, ಇಲ್ಲಿ ಜಲ್ದಿ ಸಿಗುದೇ ಇಲ್ಲ ಆಟೋ. ಅಲ್ಲಿ ಬೆಳಗಾವ್ ಹೋದ್ರ ಒಂದ್ ಒಂದ್ರಿಂದ ಒಂದ್ ಹಂಗ ಆಟೋ ಇರ್ತಾವ ಸಾಲಕ್ಕ. ಇಲ್ಲಿ ಒಟ್ಟಟ್ಟು ಜಲ್ದಿ ಸಿಗುದಿಲ್ಲ. ಈಗ ಒಂದ್ ಎರಡ್ ಅದಾವು, ಪಟ್ಟನೆ ಬರ್ತಾವ, ಅದ್ರಾಗ ಹೋಗಿ ಬಸ್ ಸ್ಟ್ಯಾಂಡ್ ಕೇಳಿ ನಡಿ. ಶಿಲ್ಪ, ಶಿಲ್ಪ, ಯಾಕ ಯಾಕೆ ನೆನಪಾಗ್ಲಿಲ್ಲ ಹಂಗ ಹೊಂಟಿಯಲ್ಲ? ಆ ಮನಿಗಾರ ಬರ್ಬೇಕಿಲ್ಲ, ಮನಿಗೂ ಬಂದಿಲ್ಲ. ಯಾವಾಗ ನಿಮ್ಮ ಐದನೇ ಮದ್ವೆಯಾಗ ಭೇಟಿ ಆದವ್ರು. ನಾನು ನಿನ್ ಮನಿಗ್ ಬಂದ್ಮೇಲೂ ನನಗೂ ಬರಕಾಗಲಿಲ್ಲ, ನಿಮ್ಮ ಅತ್ತೆ ಒಂದ್ ತರದಕ್ಕಿದ ಅಂತ ನಾನು ಬಿಟ್ಟೆ. ಈಗೇನ ಹಿಂಗ್ ಹೊಂಟ್ರಿ ಅವಸರ್ಲೆ? ಮನ್ ಮನಿಗ್ ಬಂದ್ ಹೋಗ್ಬಾರ್ದಾ? ಹಂಗೇನಿಲ್ವ ಅಕ್ಕ. ಮತ್ತ ಅದೇ ಮ ನಿನ್ನೆ ಹೋಗುನು, ಮೊನ್ನೆ ಹೋಗುನು, ನಾಳೆ ಹೋಗುನು, ನಾಳೆ ಹೋಗುನು ತಂದು ಬರೀ ಮುಂದೆ ಆಯ್ತು. ನಮ್ಮವ್ವ ಏನ ಬಾಣಿತನ ಸರಿಯಾಗಿಲ್ರಿ, ನಾ ಕರ್ಕೊಂಡ್ ಹೋಗ್ತೀನಿ, ನಾ ಈಗ ಸುಮ್ಮ ಮದ್ವೆ ಐತಂತ ಕರ್ಕೊಂಡ್ ಬಂದಿದ್ದೆ, ನಾ ಇಲ್ಲಿ ಬಿಡುದಿಲ್ಲ, ಈಗ ನಾವೇ ಏನ್ ಮಾಡಿದ್ರಿ ಇಲ್ಲಿ ಕೆಲಸ ಆಗುದೆ ಅಂತಂದು ನಮ್ಮವ್ವ ಕರ್ಕೊಂಡ್ ಹೋಗ್ಬೇಕಂತ ಕೂತಿದ್ಲು. ಬಿಡಿವ, ಇಲ್ಲೇ ಇಟ್ಟಿದ್ರು ಅಟ್ಟೆ. ನಿಮ್ಮ ನಾ ನೆಗೆನಿದು ಏನ ಸುದ್ದಿ ಬರತ್ತಲ್ಲ, ಏನ್ ಕೆಲಸ ಬರಲ್ಲ, ಬಗಿಸ್ ಬರಲ್ಲ, ಏನ ಮೊನ್ನೆ ಹೋಟೆಲ್ ತಿಂದ ಅದು ತಂದೆ ಇದು ತಂದೆ. ಈಕಿ ಪಾರವದಾಳ ಅಕ್ಕಿ ಏನ ಮನಿ ತನ ಹಾಯ್ ಹೊಂಟಿಲ್ಲ ಅಂತ ಕೇಳಿಸ್ಕೊಂಡ ಆತ ಬಾಯ್ ಬಾಯ್ ಆಗತ್ತಿತ್ತಲ್ಲ. ಹ್ಞೂ, ಅವ ಕೇಳಿಸ್ಕೊಂಡ ಆತ ಅಕ್ಕಿ ಅಂದ್ ನನ್ ಮುಂದೆ. ಹ್ಞೂ, ಅದು ದೊಡ್ಡ ಹಗರಾನ ಆಗೈತಿ. ಮತ್ತ ತಾ ಮಾಡಿ ಮತ್ ನನ್ನ ಮೇಲೆ ಹಾಕಕ್ ಬಂದಿಲ್ಲ ಆಕಿನು. ಹೋಲ್ ಬಿಡೋ ತನ್ನ ಹಚ್ಕೊಳಕ್ ನೋಡಿದ್ರು ಆಕಿನ ಚಂದಿಗೆ ಹೊಂದಾಣಿಕೆ ಮಾಡ್ಕೊಂಡ್ ಹೋಗೋ ಹುಡುಗಿನೂ ಅಲ್ಲ. ಅದಕ್ ನಾನು ಸುಮ್ ದೂರಕ್ ದೂರ ಅದೀನಿ. ಕಿರಿಕಿರಿನೇ ಬೇಡ, ಬಾಳ್ ನಾವ್ ಹಚ್ಕೊಂಡ್ ಹೋಗ ಮಾಡಕ್ ಹೋಗ್ಲಿ ಅದ ನಮ್ಮ ಮೈನೇನ್ ಆಗ್ತೈತಿ, ಬೇಡ ಬೇಡ ದೂರಕ್ಕಿದ್ದ. ಈಗ ನಾವ್ ಎಷ್ಟ್ ಹಚ್ಕೊಂಡ್ ಮಾಡಕ್ ಹೋಗ್ತೀವಲ್ಲ ನಮ್ಮ ಮೈನೇನ್ ಆಗ್ತೈತಿ ಅಕ್ಕ ಅದು. ಮತ್ತ ಅವ್ರ ಆರಾಮಿರೋರ್ ಆರಾಮ್ ಇರ್ತಾರೆ, ಕಿರಿಕಿರಿನೇ ಬೇಡ ಅಂತ ಸುಮ್ ದೂರಕ್ ದೂರ ಅದೀನಿ ಈಗ.
ಹ್ಮ್, ನನ್ ಮಗಳು ಹೊಸದಾಗಿ ಬಂದೈತಿ, ತಂಗಿ ಸಮಾನ ತಂದೆ ಎಷ್ಟ್ ಹಚ್ಕೊಂಡ್ ಮಾತಾಡಕ್ ಹೋದ್ರು ಮತ್ತ ಶಟ ಶಟದೆ ಮಾತಾಡಕತ್ಲಕಿ. ಸೊಕ್ಕಿನ ಮಾತ ನೋಡಿಲ್ಲು ನೋಡಿಲ್ಲು ಈ ಕಡೆ ಕಡೆ ನಾನು ನೋಡಿದೆ. ಆಕಿನ ಪಾಡಿಗೆ ಕೀರಲಕ್ಕ ನಿನ್ ಪಾಡಿಗೆ ನೀರು ಮತ್ತೆಲ್ಲ ಮಾಡಿ ಮಟ್ಟಿ ಮತ್ತೆ ಆಕಿನ ಕುಂದ್ರಿಸ್ ಕುಂದ್ರಿಸಿ ಮಾಡಿ ಹಾಕೋದೈತೆ. ನನ್ ಮಗಳು ಬಾಂತಿ ಇನ್ನ ನೆಟ್ಟಗ ಬಾಣಿತನ ಚಂದ ಮುಗಿದಿಲ್ಲ ಅದ್ರದ್ದು. ಇಲ್ಲಿ ಬಂದ್ ಬರೀ ಮಾಡು ಕೆಲಸನೇ ಆಗತೈತಿ. ಇನ್ ನನ್ ಮಗಳಿಗೆ ಬೀಳ್ತೈತಿ ಎಲ್ಲಾ ತಂದು ನಾನು ಆಕಿನ ಕರ್ಕೊಂಡ್ ಹೋಗಬೇಕಂತಂದು ಇಲ್ಲೇ ಇದ್ದೆ ನೋಡು.
ಹಂಗೆ ಬಿಡ್ರಿ, ಅದು ಮಾಡೋರ್ ಸುತ್ತಿ ಇರ್ತೈತಿ ಎಲ್ಲ. ನೀನು ಸುಮ್ಮಿರು. ಈಗ ಮಾಡೋ ಲೆಕ್ಕ ಸಣ್ಣ ಸಸಿ ಕೈಯಾಗ ನಿಮ್ಮ ಅತ್ತಿ ಬಿಸಿ ಬಿಸಿ ರೊಟ್ಟಿ ಉಣ್ಲಿ, ಗೊತ್ತಾಕೈತಿ ನೋಡು. ನಿನ್ನ ಬೆಲೆ ಯಾವಾಗ ಗೊತ್ತಾಗು ಶಿಲ್ಪ. ಸುಮ್ ಹೋಗಿ ನೀನು ತವ್ರ ಮನಿಗೆ. ಅಯ್ಯಯ್ಯ, ಸಸಿ ಕೈಯನ್ ರೊಟ್ಟಿ ಉಣ್ಣಾಕ ಆಕಿ ಇಲ್ಲಿದ್ರ ಕರೆ ಅಲ್ಲ, ಆಕಿ ಮಾತ್ ನೆಟ್ಟಗ ಅಡ್ಗಿನೂ ಮಾಡಾಕ್ ಬರುದಿಲ್ಲ. ಆಕಿನೂ ಊರಿಗೆ ಹೊಂಟ್ ನಿಂತ ಅವ್ರ ಅವ್ವಾರ್ ಬಂದಾರ. ಅಯ್ಯ ಹೋಲ್ ಬಿಡು, ಎರಡ್ ದಿನ ಹೊಕ್ಕಾಳ, ಮಾತ್ ಉಡಕ್ಕೆ ಹಾಕೊಂಡ್ ಬರಬೇಕಾ? ಅವಾಗರೆ ತನಗ್ ಬರ್ಲಿಕ್ಕಂದ್ರು ಕುಂದಿರ್ತಾಳೆ ಎಷ್ಟು ಸತಿ, ನೀನು ಇರುದಿಲ್ಲ. ಮಾಡತಾಳ ಹಂಗ ಹಿಂಗ ಮಾಡಿದ್ರೆ ನಿಮ್ಮ ಅತ್ತಿ ತಿಳಿತೈತಿ, ಹೋಗ್ ನೀನ್. ಹ್ಮ್ ಅದಕ್ಕ ನಾನು ಇದ್ದಾಗ ಯಾರು ತಿಳಿದಿಲ್ಲ, ಎಲ್ಲ ಹೋದ್ಮೇಲೆನೆ ಎಲ್ಲಾರ ಬೆಲೆ ಗೊತ್ತಾಗುದು. ಆಯ್ತು ಅಕ್ಕ, ನಾವು ಹೋಗ್ತೀವಿ. ಎರಡಕ್ಕ ಬಸ್ ಐತಿ, ಅದಕ್ಕ ಹೋಗ್ಬೇಕತ್ತಂದು. ಅಲ್ಲ ಏನು ಶೇಖರ್ ಹೇಳ್ಬೇಕಿಲ್ಲ, ಬಿಟ್ಟು ಬರ್ತಿದ ಇಂಥ ಬಿಸಿಲಾಗ ಹುಡುಗನ್ ಕರ್ಕೊಂಡ್ ಹೊಂಟಿರಲ್ಲ ರನ ರನ ಬಿಸಿಲಾಗ. ಇಲ್ಲ ಅವರು ಬಿಡೋರೇ ಇದ್ರು, ಈಗ ಮತ್ತ ಅವ್ರದ್ದು ಮೀಟಿಂಗ್ ಐತತ್ತ, ಬಿಡ್ಲಾರ್ದಂಗ ಐತತ್ತ, ಅದಕ್ಕ ಹೋಗ್ಯಾರ. ಇರ್ಲಿ ತಗೋರಿ, ನಮ್ ಸಂಬಂಧ ಮತ್ ಗಡ್ಬಡ್ ಮಾಡ್ಬೇಡ್ರಿ ನೀವು. ಮತ್ತೆಲ್ಲ ಆಫೀಸ್ನಾಗ ಏನ್ರ ಅಂದ್ಗಿಂದಾರ. ನಾನು ಅವ್ವ ಹೊಕ್ಕೆ ತೋರಿ ಇಬ್ರದೇವಿ. ನಾವ್ ಮುಂಜಾನೆ ಬಿಡೋರಿದ್ದೇವ ಸುಮ್ಮ. ಏನು ಮುಂಜಾನೆ ಆ ತಂಪತ್ತಿರ್ತೈತಿ, ಹೋಗ್ಬಿಟ್ರ ಆಯ್ತತ್ ಮಾಡಿದ್ದೇವಿ. ಅಟ್ಟನದ್ರ ಈಕಿ ನಮ್ ಮನ್ಯಾಗನೇ ಅವು ಬಂದವ. ಆಕಿ ಬರುದು ಗೊತ್ತಿಲ್ಲ, ಬಿಡುದು ಗೊತ್ತಿಲ್ಲ. ಹಾ ಒಮ್ಮೆ ಬಂದ್ಲು, ಮತ್ತೆ ಹಂಗ ಬಂದಾರವ ನಿಂದಿರ್ರಿ, ಮತ್ ಬರೋಟ್ಲಿ ಹೋದ್ರು ಅನಸ್ತೈತಿ, ನಿಂದಿರ್ರಿ ಅನ್ಲ. ಮತ್ತೆ ಮತ್ ನಿಂತು ಹೋಗಿ ಊಟ ಗೀಟ ಮಾಡ್ಕೊಂಡ್ ಇಲ್ರಿ ಎರಡಕ್ರ ಬಸ್ ಐತಿ, ನಾವ್ ಪಟ್ಟನೆ ಹೋಗ್ತೇವಂತಂದು ಬಂದೇವ್ ನೋಡು. ಹೌದನ? ಆಯ್ತ್ ತಗೋ, ನೀವು ಪಟ್ಟನೆ ಹೋಗ್ಬಿಡ್ರಿ. ಮತ್ ಇಲ್ಲಿದ್ರೆ ಏನ್ ಮಾಡಿದ್ರು ತವ್ರ ಮನ್ಯಾಗ ಆದಂಗ ಅದನ್ನ ಏನ್ ಮಾಡಿದ್ರು ಆಗೋದಿಲ್ಲ. ನೀ ಸುಮ್ ಹೋಗಿ ಚಂದಾಗಿ ಬಾಣತನ ಮುಗ್ಸ್ಕೊಂಡ್ ಬಾರವ. ತಂಪ್ನ್ಯಾಗ ಗಿಂಪ್ನ್ಯಾಗ ಬಾ ಅಡ್ಡಾಡ್ಬೇಡ. ಏನ ಹುಡುಗ ಒಂದಿಟ್ ನೆಗಡಿ ಬಂದಂಗ ಆಗೈತಿನ ನೋಡೋದು, ಮೂಗ ಸೋರಾಕತೈತಿ.
ಹ್ಞೂ ರೀ, ಮತ್ತೆ ಏನ್ ಮಾಡೋದು ವಾಸನಂದ? ಇಲ್ಲೇ ನೋಡು, ಬರೀ ಒಂದ್ ಈಟ್ ಕುಂತ್ರಾಕ ಮೇಳಿಲ್ಲ, ಅಲ್ಲಿ ಕುಂದಿರ್ತಿಲ್ ಸುಮ್ಮ. ಇಲ್ಲಿ ಮತ್ತೆ ಏನ್ರ ಅಂದಾರ ಮಾಡ್ಯಾರ ಅಂತಂದ್ ಎದ್ದೆದ್ ಮಾಡೋದಾಕೈತಿ. ರೆಸ್ಟ್ ಇಲ್ಲ ಏನಿಲ್ಲ. ಮಗಳದು ಕಣ್ಣಾರ ನೋಡೋಕ್ ಆಗ್ಲಾರ್ಕ ಆಕಿನ್ ಕುಂದ್ರಿಸಿ ನಾ ಮಾಡ್ತೀನಿ ಸುಮ್ ಕುಂದ್ರ, ನಾ ಮಾಡ್ತೀನಿ ಸುಮ್ ಕುಂದ್ರ ನಾ ಅಂದ್ ಮಗಳು ಕಿಚ್ಚಿಗೆ ಮಾಡ್ದೇನಿ. ಆಯ್ತು ತಗೋರ್ವ, ಹೋಗ್ ಬರ್ತೀವಿ. ಮತ್ತೀಗ ಬಸ್ ತಪ್ಪಂದ್ರ ಮತ್ತ ಆರಕ್ಕೆ ಐತಿ ಬಸ್, ಬಾ ಲೇಟ್ ಆಕಿತ್ತು. ಆಟಂದ್ರೆ ನಾವು ಏಳು ಎಂಟಂದ್ರೆ ಹೋಗಿ ಮುಟ್ಬಿಡ್ತೀವಿ. ಅದಕ್ಕೆ ಹೋಗ್ತೇವ್ ತಗೋ, ಮತ್ ಲೇಟ್ ಆಕೈತಿ ನಮಗ.
ಹ್ಞೂ ಅಕ್ಕ, ಹೋಗಿ ಬರ್ತೇವ. ಮತ್ ಫೋನ್ ಹಚ್ತೀನ. ಆಯ್ತು ಹೋಗಿ ಬರ್ರಿ, ಮನಿಗ್ ಬರ್ಲಾರ ಹೊರಟ್ರಿ, ಹಳಾಳ ಆಯ್ತು. ಹೋಗಿನ್ ಫೋನ್ ಹಚ್ಚಿರುವ, ಫೋನ್ ಹಚ್ಕೋತಿರು, ನಾನು ಹಚ್ತೀನಿ. ಹ್ಞೂ ಹ್ಞೂ ಆಯ್ತು ಅಕ್ಕ, ಹಚ್ತೀನಿ. ಏನ್ ತಲೆ ಕೆಡ್ಸ್ಬೇಡ, ಚಿಂತೆ ಮಾಡ್ಬೇಡ, ನಾ ಹಚ್ತೀನಿ. ಆ ಅಂಕಿತ ಕೇಳ್ದೆ ಅತ್ತ ಹೇಳು. ಹ್ಞೂ ಹೇಳ್ತೀನವ. ನಡಿಬೆ ಹೋಗುನ್ ಪಟ್ಟನೆ. ಹೋಗ್ ಬರ್ತೀವಕ್ಕ. ಹಾ ಹಾ ಹೋಗ್ ಬರ್ರಿ ಹೋಗ್ ಬರ್ರಿ, ಹುಷಾರ. ಹೋಗಿನ್ ಮುಟ್ಟಿನ ಫೋನ್ ಹಚ್ಚಿರುವ ಅಂದಿಟ್ಟು ಸಮಾಧಾನ ಆಕೈತ್ ನನಗ. ಹಾ ಹಾ ಹಚ್ತೇವ. ಹಾ ಹಾ ಗೊತ್ತಾಕಿತ್ತ ಇವ್ರ ಅತ್ತಿಗೆ ಸಸಿ ಬೆಲೆ ಏನನ್ನೋದು. ಮಾಡಿ ಮಾಡಿ ಹಾಕಿ ಸಣ್ಣ ಸಸಿ. ಕೂಡ್ರಿ ಬೀಗ್ರ.
ಹ್ಞೂ ರೀ.
ತನುಜ ತನುಜ
ತನುಜಾ, ಏ ತನುಜಾ, ನಿಮ್ಮ ಅತ್ತೆಯರ್ ಕರೆಯತ್ತಾರ ಬಾರ್ವಾ.
ಹಿಂಗ ಕರೀದ್ ನೋಡ್ರಿ ದಿನ. ಕರೆದ್ರು ಕೇಳಿಸಿದ್ರು ಕೇಳಿಸ್ಲಾರ್ದಂಗ ಇರ್ತಾಳ ನಿಮ್ ಮಗಳು. ಒಟ್ಟ ಇವ್ರ ಮಾತಿಗೆ ಯಾಕೆ ಕಿಮ್ಮತ್ ಕೊಡ್ಲಿ, ಇವ್ರ ಮಾತಿಗೆ ಯಾಕೆ ಹೋ ಅನ್ಲಿ, ಒಟ್ಟ ಏನ್ ಕಿಮ್ಮತ್ ಇಲ್ಲಾರ್ದಂಗ ಮಾಡ್ತಾಳ. ಅಲ್ರಿ ನಮ್ ಮನಿಗ್ ಬಂದ್ ಕೇಶಿಂದ ಆ, ಮನ್ಯಾಗಿನವ್ರಿಗೆ ಕೇರ್ ಮಾಡ್ಲಿಲ್ಲ ಅಂದ್ರ ಹಾ ಹೆಂಗ ಆಗಿತ್ತಂತಿನ. ಹಾ ಹೇಳ್ರಿ ಒಂದೀಟ್, ಏನ ಎಲ್ಲಾ ತಿಳಿತೈತಿ ಮಾಡ್ತೈತಿ ಎಲ್ಲಾ ಗೊತ್ತೈತ್ರಿ ನನ್ ಮಗಳಿಗೆ. ಹಾಂಗ ಹಿಂಗ ದುಡ್ಡು ಭಾಷಣ ಬಿಗದ್ರಿ ಏನೇನು ಗೊತ್ತಿಲ್ಲ. ಈಗ ಟಾಡಿ ಶೆಟ್ಟಿ ಶೆಟ್ಟಿತಾಳ್ರಿ, ಮತ್ ಮುಂದ್ ಹೆಂಗ ತಿನ್ ನಾನು.
ಇಲ್ಲ ಹೇಳ್ರಿ, ತಿಳ್ಕೊತಾ ಬಿಡ್ರಿ ಅದ ಸಣ್ಣಕ್ಕಿದ.
ಸಣ್ಣಕ್ಕೆ ಹೆಂಗತ್ತೀರಿ ನೀವು? ಇದನ್ನ ಅನ್ನಕ ಹೋಗ್ಬೇಡ್ರಿ ಸಣ್ಣಕ್ಕಿ ಹಂಗ ಹಿಂಗತ್ತಂದ್ ಮಂದಿಗ್ ಬೈಯುದ್ ಗೊತ್ತಾಕೇತಿ. ಆ ಕೂದ್ಲ ಬೆನ್ನಾಗಿನ ಕೂದ್ಲ ತೆಗ್ದಂಗ ಮಂದಿಗ್ ಚುಚ್ಚಿ ಮಾತಾಡೋದು ಗೊತ್ತಾಕೇತಿ. ಮನಿ ನನ್ನ ಮಗಳು, ಮನಿ ಮಗಳಿಗೆ ಯಾವಾಗ ಹೊಕ್ಕಿ ಅನ್ನೋ ಲೆಕ್ಕ ಮಾತಾಡ್ತಾಳ. ಈಕಿ ಯಾರ್ರಿ ನನ್ ಮಗಳಿಗೆ ಅನ್ನಕ್ಕಿ? ಮತ್ತ ಸಿಟ್ಟ ನೆತ್ತಿಗೆ ಏರೈತ್ ನನಗ, ಹೋಲ್ ಬಿಡು ಅಂತ ಸುಮ್ ಕೂತೀನಿ ನೋಡ್ರಿ. ಇಟ್ಟ ಕರದ್ ಇಟ್ಟದಾಯ್ತು, ಇನ್ನ ಬರಾಕ್ ತಯಾರಿಲ್ಲ. ಹಿಂಗೆ ಮಾಡ್ತಾ ನೋಡ್ರಿ, ಅಟ್ ಸೊಕ್ಕೈತಿ. ಕರದ್ರಿ ಇವ್ರ ಕರದ್ರ ನಾ ಯಾಕೆ ಹೋಗ್ ಕೊಡ್ಲಿ ಕೇಳ್ಸಿದ್ರು ಸುಮ್ ಕುಂದಿರ್ತಾಳ.
ಏನ್ರಿ ಅತ್ತಿರಿ? ಅಲ್ಲ, ನಿಮ್ಮ ಅತ್ತಿಯರ್ ಕರ್ಯಾಕತ್ತಾರ, ಪಟ್ಟನೆ ಬರಾಕ್ ಬರುದಿಲ್ಲ ನಿನಗೆ? ಕೇಳ್ಸಿಲ್ಲ? ಕೇಳ್ಸತ್ ಬೇ, ಕೇಳ್ಸಿರ್ ಬರಾಕ್ ಬರುದಿಲ್ಲ, ಜಲ್ದಿ ಮಾಡಿ. ಅಲ್ಲಿದೆ ಹ್ಞೂ ಅರೇ ತನ್ಬೇಕು, ಬರ್ತೀನಿ ಹತ್ರ ಅನ್ಬೇಕು. ಹಾ ಇಲ್ಲ ಹ್ಞೂ ಇಲ್ಲ.
ಒಂದಿಟ್ಟು ಚಾ ಮಾಡ್ಕೊಂಬ ಹೋಗುವ. ಒಂದಿಟ್ಟು ನನಗೆ ಯಾಕ ಕುಡಿಯಂಗ ಐತಿ, ತಲೆನೋವು ಅನ್ಸಾತೈತಿ, ಮಾಡ್ಕೊಂಬ. ನಿಮ್ಮವರಿಗೆ ಒಂದ್ ಕಪ್ ಮಾಡ್ಕೊಂಡ್ ಬಂದ್ಬಿಡು.
ಹಾ ಹ್ಞೂ ರೀ ಅತ್ತಿರಿ, ಮಾಡ್ಕೊಂಡ್ ಬರ್ತೀನಿ ರೀ. ಯವ್ವ ಬಾಬೆ, ನನಗೆ ಚಾನು ಮಾಡಕ್ ಬರುದಿಲ್ಲ. ತಡೀರಿ ಬಂದೆ.
ಏ ಆಕಿ ಮಾಡ್ಕೊಂಡ್ ಬರ್ತಾಳ್ರಿ, ಕೂಡ್ರಿ. ನೀವ್ ಯಾಕೆ ಕೇಳಾಕತ್ತೀರಿ ಮತ್ತೆ?
ಹಂಗೇನಿಲ್ರಿ, ನೀರ್ ಕುಡಿದ್ ಬರ್ತೀನಿ ರೀ.
ಆಕಿ ತರ್ತಾಳ್ರಿ, ನಾ ತರಸ್ತೀನಿ, ಕುಂದಿರಿ ನೀವು.
ಮತ್ತೆ ಯಾಕೆ ಬರೋದು ಹೋಗೋದು ಮಾಡ್ತೈತ್ರಿ, ಚಾ ಮಾಡಂದ್ರಿ. ನಾನು ಹೋಗಿ ನೀರ್ ಅಲ್ಲೇ ಕುಡಿದ್ ಬರ್ತೀನಿ ತೋರಿ.
ಇಲ್ಲ ಹೇಳ್ರಿ, ತರ್ತಾಳ, ನೀವ್ ಕುಂದಿರಿ. ತನುಜಾ, ಏ ತನುಜಾ, ಆ, ಒಂದ್ ಗ್ಲಾಸ್ ನೀರ್ ತೊಂಬರ್ವ ನಿಮ್ಮ ಅವರಿಗೆ.
ಇದು ನನ್ನ ಮಗಳಿಗೆ ಒಂದು ಕಪ್ ಚಾ ಇಡಕ್ಕೂ ಬರುದಿಲ್ಲ, ಇವ್ರಿಗಾರ ಗೊತ್ತಿಲ್ಲ. ಸುಮ್ನೆ ನೀರ್ ಕುಡು ನೆಪದಾಗ ಹೋಗಿ ಇಟ್ಟು ಬರ್ಬೇಕಂದ್ರೆ ಹಿಂಗಾಯ್ತು ನೋಡ್. ಮತ್ತೇನ್ ಬೈಸೋತೈತಿ ಏನ್ ಸುದ್ದಿ, ಬರೇ ಇಂತ ಎಡಬಿಡಂಗಿ ಕೆಲಸನೇ ಮಾಡ್ತೈತಿ. ಹ್ಞೂ ಹ್ಞೂ ರೀ. ವಾ ತಗೋಗ ನೀರ್. ಹ್ಮ್ ಹ್ಮ್ ತಾರ್ವಾ ವಾ ಚಾಕ್. ಹ್ಮ್ ಹ್ಮ್ ಮಾಡೋಗ. ನಿಮ್ಮ ಅತ್ತಿಯರ್ ಒಂದ್ ಕಪ್ಪ, ನನಗೊಂದ್ ಕಪ್ ಮಾಡು. ಹೋಗು ಹೋಗ, ನೀರ ಚಾ ಪುಡಿ ಹಾಕ್ ಹೋಗು. ಹಾಲೊಂದಿಟ್ಟು ಹಾಕು, ಮರಿಬೇಡ ಏನು. ಹ್ಮ್ ಮಾಡ್ತಾ ಮಾತಾಡಿ ಬರ್ತೇ ಚಾ ಮಾಡಾಕ್ರಿ.
ಹ್ಮ್ ಹ್ಮ್
ಅತ್ತಿರಿ ಇದರ ತೋರಿ ಚಾ.
ತಾರ್ವ ನೋಡುನ್ ಹೆಂಗ್ ಮಾಡಿ ಚಾ ಕುಡಿದ್ ಹೇಳ್ತೀನಿ ತಾ.
ಅವಾಗ ತಗೋ, ಸಕ್ರಿನೂ ಹಾಕಿಲ್ಲ. ಸಕ್ರಿ ಹೇಳು ಇಲ್ಲಂತೆ, ನೀರ ಚಾ ಪುಡಿ ಹಾಲು ಹಾಕಂದಿ ಅಟ್ಟ. ನೀನ್ ಕಟ್ಕೊಂಡು ಏಗುದು ಬಾಳ ಬಾಳ ಕಠಿಣ ಐತಿವ್ವ. ನನಗೆ ಇಟ್ಟು ಸಾಕ್ ಮಾಡಿ ನೀನು. ಏನಾರು ನೆಪ ಮಾಡಿ ಪಟ್ನೆ ಕಸುವ ನಿಮ್ಮ ಅತ್ತಿ ಕೈ ಅಂದು ಸಕ್ರೆ ಹಾಕೊಂಬ ಹೋಗಿ. ಹ್ಮ್ ಹ್ಮ್
ಯಪ್ಪ ಯಪ್ಪ ಯಪ್ಪ, ಹ್ಯಾಕ್ ತೋ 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 ತೋ, ಇದೇನ್ ಚಾನ ಏನ್ ಕಲ್ಗಚ್ಚ? ಅಲ್ಲ, ಸಕ್ರಿನೇ ಹಾಕಿಲ್ಲಲ್ಲ, ಚಾ ಮಾಡಿ ಚಾ. ಹಾ, ಚಾ ಮಾಡೋದ್ ಹಿಂಗೆ ನಿನ್ ಪದ್ಧತಿ?
ಅತ್ತಿರಿ ಅದು ಸಕ್ರಿನ ಹಾಕ್ತಾರನ್ರಿ? ವಾ, ನನ್ನ ಮಾನ ಮರ್ಯಾದೆ ಎಲ್ಲ ಮಂದಿ ಮುಂದೆ ಹರಾಜ್ ಹಾಕಿದ್ದಂತೆ ಅವ್ರ ಅತ್ತಿ ಮುಂದೆ ಹರಾಜ್ ಹಾಕತ್ತ. ಇಟ್ಟು ಕೆಟ್ಟ ಮಳ್ಳ ಮಗಳು ನನ್ನ ಹೊಟ್ಟೆ ಹುಟ್ಟತೈತೆ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ಬಾ. ಸಕ್ರಿ ಹಾಕ್ತಾರ ಕೇಳ್ತಿಲ್ಲ ನಿನ್ನ ಮಳ್ಳ.
ಸಕ್ರಿ ಹಾಕ್ಲರೆ ಮತ್ತೇನ ಏನ್ ಹಾಕ್ತಾರತ್ ಮಾಡಿ? ಹಾ, ಗೊತ್ತಾಗೋದಿಲ್ಲ ನಿನಗೆ? ದಿನ ಚಾ ಕುಡಿತಿಲ್ಲ, ಮಾಡ್ದವ್ರು ಮಾಡ್ ಮಾಡಿ ಕೊಟ್ರ ಒಂದ್ ಚಾ ಮಾಡಕ್ ಬರುದಿಲ್ಲ, ಏನ್ ಮಾಡಕ್ ಬರುದಿಲ್ಲ, ಮತ್ ಸಕ್ರಿ ಹಾಕ್ತಾರೇನ್ರಿ ಅಂತ ಕೇಳ್ತಿ. ಹೆಂಗಾರ ಹೆಂಗ್ ಸದಿಯ ಏನದಿಯ ನೀನು? ಒಂದ್ ಚಾ ಮಾಡಕ್ ಬರುದಿಲ್ಲ ನಿನಗೆ.
ಹೌದು ಕರೆನೆ ಬಿಡು, ನಿಮ್ಮ ಅತ್ತಿ ಬೈದ್ರ ಏನೇನು ತಪ್ಪಿಲ್ಲ. ನಾ ದಕ್ಕಿಸ್ಕೊಂಡಂಗ ಅವ್ರ ಯಾಕೆ ದಕ್ಕಿಸ್ಕೊತಾರ ನಿನ್ನ?
ಬೀಗ ಮೊದಲ್ ಕರ್ಕೊಂಡ್ ಹೋಗ್ರಿ ನಿಮ್ ಮಗಳ. ಕರ್ಕೊಂಡ್ ಹೋಗಿ ಏನ್ ಕಲಿಸ್ತೀರಾ ಬಿಡ್ತೀರಾ ನನಗ್ ಗೊತ್ತಿಲ್ಲ.
ನಾ ಏನ್ ಅನ್ನೋದು ಎಲ್ಲ ತಿಳಿಬೇಕು, ಮನಿ ಬಾಳೆ ಮಾಡೋದು ತಿಳಿಬೇಕು, ಎಲ್ಲ ಅಡಿಗೆ ಮಾಡೋದು ಮಟ್ಟದು ಎಲ್ಲ ತಿಳಿಬೇಕು. ಹಂಗಾದ್ರೆ ಕಳಿಸ್ರಿ, ಇಲ್ಲ ಬ್ಯಾಡೆ ಬೇಡ. ನಮಗ ಇಂಥ ಹುಡುಗಿ ಅಂತೂ ಬ್ಯಾಡೆ ಬೇಡ. ನನ್ನ ಮಗ ಬರ್ಲಿ, ಬೇಕ್ ಬೇಕತ್ತಂದು ಮಾಡ್ಕೊಂಡಾನ, ಎರಡು ಕೈಲಿ ಉಣ್ಲಿ. ನಡಿ ಹೋಗ್ ನೀ, ನನ್ನ ಕಣ್ಣ ಮುಂದೆ ಒಂದ್ ಐದು ನಿಮಿಷ ನಿಂದ್ರಬೇಡ. ಒಂದು ಚಾ ಮಾಡಕ್ ಬರುದಿಲ್ಲ ಬಿಡುದಿಲ್ಲ, ನಡಿ ಆ ಕಡೆ.
ಹಲೋ ಹಲೋ ಅವ್ವ, ನಾ ಸ್ವಾತಿ. ಹಲೋ ಮಗಳ. ಹ್ಞೂ ಹೇಳುವ, ಆರಾಮದ್ಯಾ ಇಲ್ಲ? ಆರಾಮತ್ತ ಆರಾಮ. ಎಲ್ಲಿ ಆರಾಮ್ ತಂದಿ? ಏನಾಯ್ತ ಹಂಗ್ಯಾಕ್ ಮಾತಾಡಕತ್ತಿ? ನಾ ಹೇಳ್ದಂಗೆ ಮಾಡ್ದೆನ? ನೀ ಹೇಳ್ದಂಗು ಮಾಡ್ದೆ, ಎಲ್ಲಾನು ಫಾಲೋನು ಮಾಡ್ದೆ, ಎಲ್ಲಾನು ಏ, ಹೋಗಿ ನೋಡ್ದೆ. ಆಗ ಬರ್ದೆ ಆಗೈತಿ ಬೇ, ಆಗ ಬರ್ದೆ ಆಗೈತಿ. ನೀನು ಅಪ್ಪ ಎಟ್ಟೊತ್ತಿದ್ರು ನಾಳೆ ಮುಂಜಾನೆ ಇಲ್ಲಿ ಇರ್ಬೇಕು. ನಮ್ಮ ಅತ್ತಿಗೆ ನಮ್ಮ ಮಾವ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀವು ಮುಂಜಾನೆ ಒಟ್ಟಿಲ್ಲಿರ್ರಿ, ಏನಂಬುದು ಎಲ್ಲರ ಮುಂದೆ ಹೇಳ್ತೀನಿ ನಾನು. ಏನಾರ ಆಯ್ತು ಹೇಳ, ಫೋನ್ಯಾಗ ಹೇಳೋದು ಮಾಡೋದು ಸರಿ ಅನ್ಸೋದಿಲ್ಲ ಬೇ. ನೀನು ಅಪ್ಪ ಎಟ್ಟೊತ್ತಿದ್ರು ಇಲ್ಲಿ ನಾಳೆ ಇರ್ರಿ, ನಾ ಎಲ್ಲ ನನ್ನ ಗಂಡನ ನಮ್ಮ ಅತ್ತಿ ಮಾವನ ನಿಮ್ಮ ಮುಂದೆ ಎಲ್ಲ ಹೇಳ್ತೀನಿ. ಯಾಕಂದ್ರೆ ಸಾಕ್ಷಿ ಸಮೇತನ ತೊಗೊಂಬಂದಿನಿ, ನಾ ಎಲ್ಲ ತೋರಿಸ್ತೀನಿ. ಈಗ ಮೋಸ ಆಗಿದ್ದು ನನಗೈತಿಲ್ಲಿ, ನಾ ಮಾತಾಡ್ತೀನಿ, ಬಿಡುದಿಲ್ಲ ನಾನು. ಹ್ಞೂ ಆಯ್ತವ, ನೀ ಏನು ಗಾಬರಿ ಹಾಕೋಬೇಡ, ಏನು ಇದು ಆರಾಮಿರು, ಬರ್ತೀವಿ ನಾವು. ಏನು ಹೇಳಂದ್ರು ಹೇಳಲಿಗಿ, ಏನು ಮಾಡಲಿಗಿ ಇಲ್ಲ, ನಾ ಮತ್ತೆ ಇಡ್ತೀನಿ. ಮತ್ತೆ ಯಾರು ಬರ್ತಾರ, ನಾ ಯಾರು ಇದ್ದಿಲ್ಲ ಹಚ್ಚಿನಿ. ನಾಳೆ ನೀವು ಬರ್ರಿ ಒಟ್ಟು. ಆಯ್ತು ಇಡ್ತೀನಿ ನೋಡು. ಹ್ಞೂ ಹ್ಞೂ ಇಡು.